Hi everyone, ಶುಭೋದಯ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ನೈಟು ಟ್ವೆಲ್ ತರ್ಟಿವರೆಗೂ ಎಲ್ಲ ಕೆಲಸನೂ ಮಾಡಿದ್ರಿಂದ ಇವತ್ತು ಬೆಳಗ್ಗೆ ನನಗೆ ಅಷ್ಟು ರಿಸ್ಕ್ ಅನ್ನಿಸ್ಲಿಲ್ಲ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಪೂಜೆನ ಮಾಡಿಕೊಂಡೆ. ಯಾವುದೇ ಫಂಕ್ಷನ್ಗೆ ಹೋಗಬೇಕು ಅಂದಾಗಲೂ ಕೂಡ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದರೂ ಲೇಟ್ ಆಗುತ್ತೆ ನನಗೆ. ಆದ್ದರಿಂದ ಇವತ್ತೆಲ್ಲರೂ ಒಟ್ಟಿಗೆ ಹೋಗ್ತಾ ಇರೋದ್ರಿಂದ ನನ್ನಿಂದ ಲೇಟ್ ಆಗಬಾರ್ದು ಅಂತೇಳಿ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಮುಗಿಸ್ಕೊಂಡೆ. ಏಯ್ಟ್ ಫಾರ್ಟಿಗೆ ನಮ್ಮದು ಮೈಸೂರಿಂದ ಬೆಂಗಳೂರಿಗೆ ಟ್ರೈನ್ ಇರೋದು. ಒಂದು ಸೆವೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಶುಭ ಮ್ಯಾಮ್ ಮನೆ ಹತ್ರ ಬನ್ನಿ ಅಂತ ಹೇಳಿದರು. ಬಟ್ ಒಂದು ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಕಂಪ್ಲೀಟಾಗಿ ನಮ್ಮದು ರೆಡಿ ಎಲ್ಲ ಆಗಿ ಮುಗ್ದಿತ್ತು. ಈಗ ನಾನು ವೇರ್ ಮಾಡಿರೋ ಡ್ರೆಸ್ ಬಂದು ನಿನ್ನೆ ನೈಟು ಜುಡಿಯೋದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಫ್ಯಾಬ್ರಿಕ್ ಎಲ್ಲ ನನಗೆ ಇಷ್ಟ ಆಯಿತು. ಜೊತೆಗೆ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಂಫರ್ಟಬಲ್ ಆಗಿರಲಿ ಅಂತೇಳಿ ಈ ಡ್ರೆಸ್ನ ನಾನು ಪರ್ಚೇಸ್ ಮಾಡಿದೆ. ಹಾಗೆ ಆಯುಷ್ಗೂ ಕೂಡ ಎರಡು ಶಾರ್ಟ್ಸ್ನ ನಾನು ತೊಗೊಂಡೆ. ಆಲ್ಮೋಸ್ಟ್ ಅವನ ಹತ್ರ ಎಲ್ಲ ಪ್ಯಾಂಟೇ ಜಾಸ್ತಿ ಇರೋದು, ಟ್ರಾವೆಲ್ ಮಾಡೋದಕ್ಕೆಲ್ಲ ಶಾರ್ಟ್ಸ್ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ ಅವನಿಗೆ ಎರಡು ಶಾರ್ಟ್ಸ್ನ ತೊಗೊಂಡೆ. ಎರಡು ನೈಟು ನಾವು Mantralaya ದಲ್ಲಿ ಸ್ಟೇ ಆಗ್ತಾ ಇರೋದ್ರಿಂದ ಲಗೇಜ್ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಹಾಗೆ ತಿಂಡಿ ಎಲ್ಲ ಮಾಡ್ಕೊಂಡಿದ್ರಿಂದ ಅದೆಲ್ಲ ಸಪ್ರೇಟ್ ಬ್ಯಾಗಲ್ಲಿ ನಾನು ಪ್ಯಾಕ್ ಮಾಡ್ಕೊಂಡಿದ್ದೆ. ಏಪ್ರಿಲ್ ಅಥವಾ ಮೇ ಅಂದರೆ ಬಿಸಿಲು ಜಾಸ್ತಿ ಇರುತ್ತೆ ಅಂತೇಳಿ ಎಕ್ಸಾಮ್ ಮುಗಿದ ತಕ್ಷಣ ನಾವು ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದು. ಬಟ್ ಈ ಇಯರು ಎಲ್ಲ ಇಯರ್ಗಿಂತ ತುಂಬಾ ಬಿಸಿಲಿದೆ. ಮೈಸೂರು ಬಿಸಿಲನ್ನೇ ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಇನ್ನು ಮಂತ್ರಾಲಯ ಬಿಸಿಲಂತೂ ಕೇಳೋ ಹಾಗೆ ಇರೋದಿಲ್ಲ, ಅಷ್ಟು ಬಿಸಿಲಿರುತ್ತೆ.
నేను చికెన్ చేసి పెట్టేస్తాను, ఇంకా వాళ్ళు సర్వ్ చేయాలి. మార్నింగ్ బ్రేక్ఫాస్ట్ వాళ్ళది అందరిది అయిన
ಲಾಸ್ಟ್ ಟೈಮು ತಿರುಪತಿ ಟ್ರಿಪ್ ಹೋಗಿದ್ದಾಗ ನೀವು ಪ್ರತಿಮಾ ಆಂಟಿನ ನೋಡಿರ್ತೀರ. ಟ್ರಿಪ್ ಅಂತ ಹೇಳಿದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ. ಅವ್ರ ಜೊತೆಲಿದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಮಾತಾಡ್ತಾರೆ. ಟೋಟಲಾಗಿ ನಾವು ಹದಿನೈದು ಜನ Mantralaya ಗೆ ಹೋಗ್ತಾ ಇರೋದು. ಅದರಲ್ಲಿ ಎಂಟು ಜನ ನಾವು ಮೈಸೂರಿಂದ ಹೋಗ್ತಾ ಇರೋದು. ಇನ್ನು ಏಳು ಜನ ಬೆಂಗಳೂರಲ್ಲಿ ಜಾಯ್ನ್ ಆಗ್ತಾರೆ. ಪ್ರತಿಮಾ ಆಂಟಿ ಹೀಗೆ ತಿರುಪತಿ ಟ್ರಿಪ್ ಬಗ್ಗೆ ಏನೋ ಮಾತಾಡ್ತಾ ಜೋಕ್ ಮಾಡ್ತಾಯಿದ್ರು. ಯಾವಾಗಲೇ ವೀಡಿಯೋ ಮಾಡಬೇಕು ಅಂತ ಹೇಳಿದ್ರು ಸ್ವಲ್ಪನೂ ಕೂಡ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಏನೇ ಕೇಳಿದ್ರು ಕೂಡ ಖುಷಿ ಖುಷಿಯಾಗಿ ವೀಡಿಯೋದಲ್ಲಿ ಮಾತಾಡ್ತಾರೆ ಅವರು. ಟ್ರೈನಲ್ಲಿ ಟ್ರಾವೆಲ್ ಮಾಡಿನೇ ತುಂಬ ವರ್ಷ ಆಗ್ಬಿಟ್ಟಿತ್ತು. ರೈಲ್ವೆ ಸ್ಟೇಷನ್ ಎಷ್ಟು ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರೆ ತುಂಬ ಖುಷಿ ಅನ್ನಿಸ್ತು ನನಗೆ ನೋಡಿ. ಮುಂಚೆ ಎಲ್ಲ ಲಗೇಜ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎತ್ತಿ ಎತ್ತಿನೇ ತುಂಬ ಸುಸ್ತಾಗ್ಬಿಡ್ತಾಯಿತ್ತು. ಬಟ್ ಈಗ ಲಿಫ್ಟೆಲ್ಲ ಮಾಡಿರೋದ್ರಿಂದ ತುಂಬ ಈಸಿ ಆಗುತ್ತೆ. ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇರೋದ್ರಿಂದ ಎಷ್ಟು ಬೇಗ ಬೆಂಗಳೂರು ಬಂತು ಅಂತಲೇ ಗೊತ್ತಾಗಲಿಲ್ಲ. ನಾವು ವಂದೇ ಭಾರತ್ ಟ್ರೈನಲ್ಲಿ ಹೋಗ್ತಾ ಇರೋದ್ರಿಂದ ಬೈಪ್ನಳ್ಳಿಗೆ ನಾವು ಹೋಗಬೇಕಾಗಿತ್ತು. ಹಾಗಾಗಿ ಮೆಜೆಸ್ಟಿಕ್ಕಲ್ಲಿ ಇಳಿದು ಮೆಜೆಸ್ಟಿಕ್ಕಿಂದ ಬೈಪ್ನಳ್ಳಿಗೆ ನಾವು Metro ದಲ್ಲಿ ಓ Metro ಏನಾದರೂ ಇಲ್ಲ ಅಂತ ಹೇಳಿದರೆ ನಮಗೆ ಮೆಜೆಸ್ಟಿಕ್ಕಿಂದ ಬೈಪ್ನಳ್ಳಿಗೆ ಹೋಗೋದಕ್ಕೆ ಒಂದು ಟೂ ಅವರ್ಸ್ ಆದರೂ ಆಗೋದು. ಬಟ್ Metro ಇರೋದ್ರಿಂದ ನಮಗೆ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು ಅಷ್ಟೇ. ನಿಜವಾಗ್ಲೂ Metro ಇರೋದ್ರಿಂದ ಟೈಮ್ ಅಂತೂ ತುಂಬಾ ಸೇವ್ ಆಗುತ್ತೆ. ಹಾಗೆ ತುಂಬ ರಿಸ್ಕು ಕೂಡ ಅನಿಸೋದಿಲ್ಲ ಜರ್ನಿ ಮಾಡಿದ್ದು. ತುಂಬ ಆರಾಮಾಗಿ ನಾವು ಜರ್ನಿನ ಮಾಡ್ಬೋದು. ಬ್ಯಾಂಗ್ಳೂರಿಗೆ ನಾವು ಸ್ವಲ್ಪ ಬೇಗನೆ ಬಂದಿದ್ದರಿಂದ ಟೈಮ್ ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಮಾತಾಡ್ತಾ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾವೆಲ್ಲ ಬ್ಯಾಂಗ್ಳೂರಿಗೆ ಬರೋದೇ ತುಂಬ ಕಡಿಮೆ. ಬಟ್ ಸತೀಶ್ ಅಂಕಲ್ ಹಾಗಲ್ಲ, ಯಾವಾಗಲೂ ಬ್ಯಾಂಗ್ಳೂರು ಟು ಮೈಸೂರು ಓಡಾಡ್ತಾನೆ ಇರ್ತಾರೆ. ಆದ್ದರಿಂದ ಆಯುಷ್ಗೆ ಎಲ್ಲ ತೋರಿಸ್ಕೊಂಡು ಚೆನ್ನಾಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆಯುಷ್ ಕೂಡ ಅಷ್ಟೇ, ಏನಾದರೂ ಒಂದು ಕ್ವಶನ್ ಕೇಳ್ತಾನೆ ಇರ್ತಾನೆ. ನಮಗಂತೂ ಆನ್ಸರ್ ಮಾಡೋದಕ್ಕೆ ಬೇಜಾರಾಗುತ್ತೆ. ಬಟ್ ಸತೀಶ್ ಅಂಕಲ್ ಮತ್ತು ಶೋಭಾ ಮ್ಯಾಮ್ ಹಾಗಲ್ಲ, ಅವ್ನೇನೇ ಕ್ವಶನ್ ಕೇಳಿದ್ರು ಕೂಡ ಅಷ್ಟು ಚೆನ್ನಾಗಿ ಅವನಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. Metro ಟ್ರೈನಿಂದ ಇಳಿಬೇಕಾದ್ರೆ ಒಂದು ದೊಡ್ಡ ಕಾಮಿಡಿ ಸೀನ್ ಆಯಿತು. ಏನಂತ ಹೇಳಿದ್ರೆ, ನಾನು, ಅಕ್ಕ, ಸತೀಶ್ ಅಂಕಲ್, ಆಯುಷ್ ಎಲ್ಲರೂ ಕೂಡ ಇಳಿದು, ಋತಿಕು, ಪ್ರತಿಮಾ ಆಂಟಿ, ಶೋಭಾ ಮ್ಯಾಮ್ ಇಳಿಯೋಷ್ಟರಲ್ಲಿ ಡೋರ್ ಕ್ಲೋಸ್ ಆಗಿಬಿಡ್ತು. ಮತ್ತೆ ಮುಂದಿನ ಸ್ಟಾಪ್ಗೆ ಹೋಗಿ ಅಲ್ಲಿಂದ ರಿಟರ್ನ್ ಬಂದರು. ಆ ಸೀನ್ ಎಷ್ಟು ಫನ್ನಿಯಾಗಿತ್ತು ಅಂತ ಹೇಳಿದ್ರೆ, ಒಂದು ಟೂ ಅವರ್ಸ್ ಅದನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ನಕ್ಕಿದ್ದೀವಿ ನಾವು. ಈ ಸೀನ್ ನೋಡೋದಕ್ಕೆ ಎಷ್ಟು ಫನ್ನಿಯಾಗಿತ್ತು ಅಂತ ಹೇಳಿದ್ರೆ, Metro ದಲ್ಲಿ ಇರೋರೆಲ್ಲ ಇವ್ರನ್ನ ನೋಡಿ ನಗ್ತಾ ಇದ್ರಂತೆ, ಅಷ್ಟು ಫನ್ನಿಯಾಗಿತ್ತು. ಇನ್ ಕೇಸ್ ಒಬ್ಬರೇನಾದರೂ ಮಿಸ್ ಆಗಿದ್ರೆ ನಮಗೂ ಸ್ವಲ್ಪ ಭಯ ಆಗ್ತಾಯಿತ್ತು. ಬಟ್ ಮೂರು ಜನನೂ ಒಟ್ಟಿಗೆ ಇರೋದ್ರಿಂದ ಅಲ್ಲೇ ನೆಕ್ಸ್ಟ್ ಟ್ರೈನಲ್ಲಿ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಮೂರು ಜನನೂ ಕೂಡ ರಿಟರ್ನ್ ಬಂದರು.
ಬೈಪ್ನಳ್ಳಿ ಸ್ಟೇಷನ್ಗೆ ಬಂದಮೇಲೆ ಮತ್ತೆ ಟ್ರೈನಿಗೆ ಹೋಗೋದಕ್ಕೆ ನಮಗಿನ್ನೂ one and half hour time ಇತ್ತು. ಹಾಗೆ ಮಾರ್ನಿಂಗಿಂದ ಯಾರೂ ಕೂಡ ತಿಂಡಿ ತಿಂದಿರಲಿಲ್ಲ ಅಂತೇಳಿ ಇಲ್ಲೇ ತಿಂಡಿ ಮಾಡೋಣ ಅಂತೇಳಿ ಬಂದು. ಬಟ್ ಇನ್ನು ಸ್ಟೇಷನ್ ಹೊಸದಾಗಿರೋದ್ರಿಂದ ರೆಸ್ಟೋರೆಂಟ್ ಎಲ್ಲ ಇನ್ನೂ ಕೂಡ ಅಷ್ಟು ಕರೆಕ್ಟಾಗಿ ಮಾಡಿಲ್ಲ. ಹಾಗಾಗಿ ತಿಂಡಿ ಎಲ್ಲ ನಮ್ಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಈ ಸ್ಟೇಷನ್ಗೆ ಏನಾದರೂ ಬರಬೇಕಾದ್ರೆ ಆದಷ್ಟು ಹೊರಗಡೆ ಏನಾರು ತಿಂಡಿ ತಿನ್ಕೊಬರೋದು ಬೆಟರು. ಅಕ್ಕ ಮತ್ತು ಶುಭ ಮ್ಯಾಮ್ ಇಬ್ಬರು ಕೂಡ ಫಸ್ಟ್ ಟೈಮ್ ಒಟ್ಟಿಗೆ ಜರ್ನಿ ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ಆಯುಷ್ ಬರ್ತಡೇಲಿ ಒಂದ್ಸಲ ಮೀಟ್ ಮಾಡಿದರು ಅಷ್ಟೇ. ಆದರೂ ಕೂಡ ಎಲ್ರಿಗೂ ಒಬ್ರಿಗೊಬ್ರು ಚೆನ್ನಾಗಿ ಮಿಂಗಲಾಗಿ ಖುಷಿ ಖುಷಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ದೆವು. ಮೈಸೂರಿಂದ ಬೆಂಗಳೂರಿಗೆ ಬರೋವರೆಗೂ ಕೂಡ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನೀವು ಕೂಡ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ಇನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ವಂದೇ ಭಾರತ್ ಟ್ರೈನ್ನ ಎಕ್ಸ್ಪೀರಿಯೆನ್ಸ್ ಹಾಗೆ ವಂದೇ ಭಾರತ್ ಟ್ರೈನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನೂ ಕೂಡ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.